ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ RAMANAGARA ಜಿಲ್ಲೆಗೆ ಆದಾಯದಲ್ಲಿ ಪ್ರಥಮ ಸ್ಥಾನ ಪಡೆದಿದೆ. ಏಕೆಂದರೆ ಏಷ್ಯಾದಲ್ಲಿ ಅತಿದೊಡ್ಡ ಎರಡನೇ ಸ್ಥಾನ ಪಡೆದಿರುವ ಕೈಗಾರಿಕಾ ಪ್ರದೇಶ ಇದಾಗಿದೆ. ಇಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಪಟ್ಟಣ ಪಂಚಾಯಿತಿ ಅಧೀನದಲ್ಲಿ ಬರುವ ಅಂಗಡಿ ಮಳಿಗೆಗಳಿಂದ ಹೆಚ್ಚು ಆದಾಯ ಬರುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ RAMANAGARAದ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಅಂಗಡಿ ಮಳಿಗೆಗಳ ಹರಾಜು ನಡೆಸದೆ ಉದ್ದೇಶಪೂರ್ವಕವಾಗಿ ಎಸ್ಸಿ ಎಸ್ಟಿಗಳಿಗೆ ಮೀಸಲಾತಿ ನೀಡದೆ ವಂಚಿಸುತ್ತಿರುವ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ವೇತಾಬಾಯಿ ಅವರನ್ನು ಅಮಾನತುಗೊಳಿಸಿ ಕೂಡಲೇ ಅಂಗಡಿ ಮಳಿಗೆಗಳ ಬಹಿರಂಗ ಹರಾಜು ನಡೆಸಿ ಮೀಸಲಾತಿ ನೀಡುವಂತೆ ಒತ್ತಾಯಿಸಿ ಬೃಹತ್ ತಮಟೆ ಚಳುವಳಿ ಹಾಗೂ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ದಲಿತ ಸಂಘಟನೆಗಳ ಒಕ್ಕೂಟ ಹಮ್ಮಿಕೊಂಡಿತ್ತು.
ಸರ್, ಏನು ಸರ್ ಇದು ಒಂದು ಏನು ಸರ್ ಹಗರಣ ಇದು?
ಇದು ಹಗರಣ ಅನ್ನೋದಕ್ಕಿಂತ ಹೆಚ್ಚಾಗಿ ವಂಚನೆ, ಮೋಸ ಅಂತ ನಾವಾದರೂ ಭಾವಿಸ್ತೀವಿ. ಯಾಕೆಂದರೆ ಸಂವಿಧಾನಬದ್ಧದ ಆಶಯದಂತೆ, ಸರ್ಕಾರದ ನಿಯಮದಂತೆ ರೋಸ್ಟರ್ ನಿಯಮ ಪಾಲಿಸಬೇಕು. ಸರ್ಕಾರದ ಅಧಿಕಾರಿಗಳು ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಮತ್ತು ಆಡಳಿತಾಧಿಕಾರಿಯಾದಂಥ ತಹಸೀಲ್ದಾರ್ ಅವರು ಕಳೆದ ಮೂವತ್ತು ವರ್ಷಗಳಿಂದ ಎಸ್ ಸಿ ಎಸ್ ಟಿಗಳಿಗೆ ಇನ್ನೂರೈವತ್ತಕ್ಕೂ ಹೆಚ್ಚು ಅಂಗಡಿಗಳಿದೆ. ಅಲ್ಲಿ ಮೂವತ್ತು ವರ್ಷದಿಂದ ಒಂದೇ ಜ ಸಮುದಾಯದವರು ಒಬ್ಬರೇ ಅಂಗಡಿಲಿದ್ದಾರೆ. ಮೀಸಲಾತಿ ಕೊಡದೆ ವಂಚನೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಹೋರಾಟಕ್ಕೆ ಜಿಲ್ಲಾಡಳಿತ ಸ್ಪಂದಿಸಿದ್ದೆ, ಸರ್ಕಾರ ಸ್ಪಂದಿಸಿದ್ದೆ. ಆದರೆ ಎಲ್ಲೋ ಒಂದು ಕಡೆ ನಮ್ಮನ್ನು ನೆಗ್ಲೆಕ್ಟ್ ಮಾಡುವಂಥ ಹಾರೋಹಳ್ಳಿ ತಾಲೂಕು ಆಡಳಿತ ನೆಗ್ಲೆಕ್ಟ್ ಮಾಡ್ತಾ ಇದೆ. ದಲಿತರಿಗೆ ಉದ್ದೇಶಪೂರ್ವಕ ವಂಚನೆ ಮಾಡ್ತಾ ಇದೆ. ಇನ್ನೂರೈವತ್ತು ಅಂಗಡಿಗಳಲ್ಲಿ ಕನಿಷ್ಠ ಅರವತ್ತು ಅಂಗಡಿ ನಮಗೆ ರಿಸರ್ವೇಷನ್ ಕೊಡಬೇಕು. ಕಳೆದ ಮೂವತ್ತು ವರ್ಷದಲ್ಲಿ ಏನು ನೂರೈವತ್ತು ಇನ್ನೂರು ರೂಪಾಯಿ ಬಾಡಿಗೆ ಇದೆ, ಅದೇ ಬಾಡಿಗೆಯಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಮಾಡೋಕ್ಕೋಸ್ಕರ ಕಳೆದ ಶುಕ್ರವಾರ ಒಂದು ಕರಪತ್ರ ಚಳುವಳಿ ಮಾಡಿದ್ವು. ಇವತ್ತು ಹಾರೋಹಳ್ಳಿಯಿಂದ ಎಲ್ಲ ಸ್ನೇಹಿತರ ಒಡಗೂಡಿ ಇವತ್ತು ಹಾರೋಹಳ್ಳಿಯಿಂದ ಜಿಲ್ಲಾಡಳಿತಕ್ಕೆ ಬೈಕ್ ರ್ಯಾಲಿ ಬಂದಿದೆ. ಇವತ್ತಿಗೆ ಅದು ಎಂಟು ದಿವಸಕ್ಕೆ ಮತ್ತೆ ಹಾರೋಹಳ್ಳಿ ಪಟ್ಟಣ ಪಂಚಾಯತಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿ ರಿಸರ್ವೇಷನ್ ಕೊಡಬೇಕು. ಅಲ್ಲಿವರೆಗೂ ಈ ಹೋರಾಟ ನಿಲ್ಲಲ್ಲ. ಅಕಸ್ಮಾತ್ ಅಲ್ಲಿ ಅದಕ್ಕೂ ಕೊಡಲಿಲ್ಲ ಅಂದರೆ ಮುಂದೊಂದು ದಿನ ಹಾರೋಹಳ್ಳಿಯಿಂದ ಜಿಲ್ಲಾಡಳಿತದವರೆಗೆ ಪಾದಯಾತ್ರೆ ಮೂಲಕ ಅರಬೆತ್ತಲ್ಲೇ ಮೆರವಣಿಗೆ ಬರೋಕ್ಕೂ ನಾವು ರೆಡಿ ಆಗ್ತೀವಿ ಅಂತ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಡೋಕ್ಕೋಸ್ಕರ ಇವತ್ತು ಬೈಕ್ ರ್ಯಾಲಿ ಬಂದಿದ್ದೀವಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇರುವಂತಹ ತಹಶೀಲ್ದಾರರಿಗೆ ಹಲವು ಬಾರಿ ಮನವಿ ಮಾಡಿದರೂ ಪ್ರಯೋಜನವಾಗದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಂತಹ ಪಟ್ಟಣ ಪಂಚಾಯಿತಿ ಆಡಳಿತಾಧಿಕಾರಿಯಾದಂತಹ ತಹಶೀಲ್ದಾರರಿಗೆ ನಾಲ್ಕು ಬಾರಿ ಮನವಿ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ವೇತಾಬಾಯಿ, ಕಂದಾಯ ನಿರೀಕ್ಷಕ ಲೋಕೇಶ್ ಅವರಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ದರು. ಕಂದಾಯ ನಿರೀಕ್ಷಕ ಲೋಕೇಶ್ ಅವರಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗದಿರುವುದರಿಂದ ತೀವ್ರ ವಂಚನೆಗೊಳಗಾಗಿರುವ ದಲಿತ ಸಮುದಾಯ ಹೋರಾಟ ನಡೆಸಿ ಪಟ್ಟಣ ಪಂಚಾಯಿತಿಯ ಅಂಗಡಿ ಮಳಿಗೆ ಹರಾಜು ನಡೆಸಿ ಎಸ್ಸಿ ಎಸ್ಟಿಗಳಿಗೆ ಮೀಸಲಾತಿ ನೀಡುವಂತೆ ಜಿಲ್ಲಾಡಳಿತವನ್ನು ಎಚ್ಚರಗೊಳಿಸಲು ಮತ್ತು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ವೇತಾಬಾಯಿಯನ್ನು ಅಮಾನತುಗೊಳಿಸುವಂತೆ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ಮುಂಭಾಗ ಕರಪತ್ರ ಬಿಡುಗಡೆ ಮಾಡಿ ಧರಣಿ ಸತ್ಯಾಗ್ರಹ ಮಾಡಲಾಗುತ್ತಿದೆ.
ನಾವು ಅಧಿಕಾರಿಗಳಿಗೆ ಈಗಾಗಲೇ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಈ ಕೂಡಲೇ ಪಟ್ಟಣ ಪಂಚಾಯತಿ ಅಧಿಕಾರಿಯನ್ನು ಅಮಾನತು ಮಾಡಿಸ್ಬೇಕು. ಶ್ವೇತ ಶ್ವೇತಾಬಾಯಿ ಅಂತ ಇದ್ದಾರೆ, ಅವ್ರನ್ನ ಸರ್ಕಾರ ಅಮಾನತು ಮಾಡಬೇಕು ಅಂತ ನನ್ನ ಬೇಡಿಕೆ ಇದೆ. ನಿನ್ನೆ ತಾನೇ ಡಿ ಎಮ್ ಎಗೆಲ್ಲ ಹೋಗಿ ನಾವು ಮನವಿ ಕೊಟ್ಟು ಬಂದಿದ್ದೀವಿ. ಇಷ್ಟಕ್ಕೂ ಬಗ್ಲಿಲ್ಲ ಅಂದರೆ ಇದೇ ತಿಂಗಳು ಮೂವತ್ತನೇ ತಾರೀಕು ಹಾರೋಹಳ್ಳಿ ಪಟ್ಟಣ ಪಂಚಾಯತಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಅಷ್ಟಕ್ಕೂ ಬಗ್ಗಿಲ್ಲ ಅಂದರೆ ಜಿಲ್ಲಾಡಳಿತದ ವಿರುದ್ಧ ಹಾರೋಹಳ್ಳಿಯಿಂದ ಜಿಲ್ಲಾ ಕೇಂದ್ರಕ್ಕೆ ಅರೆಬೆತ್ತಲೆ ಮೆರವಣಿಗೆ ಮಾಡ್ಕೊ ಬರೋಕ್ಕೆ ಎಲ್ಲ ಸಕಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಶ್ವೇತಾಬಾಯಿ ಅವ್ರನ್ನ ಹಿಂದಿನ ದಿನಗಳಲ್ಲಿ ಒಂದು ಲಂಚ ಪ್ರಕರಣ ವಿಚಾರದಲ್ಲಿ ಅವ್ರನ್ನ ಅಮಾನತು ಮಾಡಬೇಕು ಅಂತೇಳಿ ಆದೇಶ ಆಗಿತ್ತು. ಮತ್ತೆ ಅವರು ಅದೇ ಜಾಗಕ್ಕೆ ಬರ್ತಾರೆ. ಜೊತೆಗೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಐದು ಕೋಟಿ ಒಂದು ಅನುದಾನ ಸಿಕ್ಕಿದೆ, ಆ, ಪಟ್ಟಣ ಪಂಚಾಯತಿನ ಅಭಿವೃದ್ಧಿ ಮಾಡುವಂಥ ನಿಟ್ಟಿನಲ್ಲಿ ನಾನು ಸಹಕಾರ ಮಾಡ್ತೀನಿ ಅಂತೇಳಿ. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಇವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ನಿಮ್ಮ ಒಂದು ಅನಿಸಿಕೆ ಸರ್?
ಅವ್ರು ಪಟ್ಟಣ ಪಂಚಾಯತಿಗೆ ಬಂದಿರೋದು ಜನಸೇವೆ ಮಾಡೋಕ್ಕಲ್ಲ, ಅವ್ರ ಸೇವೆ ಮಾಡ್ಕೊಳ್ಳೋಕೆ ಕೈಗಾರಿಕಾ ಪ್ರದೇಶದಲ್ಲಿ ಕಂದಾಯ ವಸೂಲಿ ಯಥೇಚ್ಛವಾಗಿ ಮಾಡಿಕೊಂಡು ಅವರು ಅನುಕೂಲ ಮಾಡ್ಕೊಳ್ಳೋಕ್ಕೋಸ್ಕರ ಲೂಟಿ ಮಾಡೋಕ್ಕೋಸ್ಕರ ಬಂದಿರೋ ಅಧಿಕಾರಿ. ಈಗ ಆಲ್ರೆಡಿ ಕೇಸ್ ಇತ್ತು, ಕೇಸ್ನ highcourt ಗೆ ಹೋಗಿ ಸ್ಟೇ ತಂದಿದ್ದಾರೆ. ನಿನ್ನೆ ತಾನೇ ನಾವು ಡಿ ಎಮ್ ಎ ಡೈರೆಕ್ಟರ್ ಹತ್ರ ಮಾತಾಡಿದ್ದೀವಿ. ಇಮಿಡಿಯೇಟ್ಲಿ ಸ್ಟೇ ವೆಕೆಟ್ ಮಾಡಿ ಅವಳನ್ನ ಇಲ್ಲಿಂದ ರಿಲೀವ್ ಮಾಡಿ, ಅಮಾನತ್ ಮಾಡಿ ಅಂತ ಸನ್ಮಾನ್ಯ ಜೆ ಡಿ ಅವರು, ಸರ್ಕಾರದ ಅಧಿಕಾರಿಗಳು ನಿನ್ನೆ ಹೇಳಿದ್ದಾರೆ, ನಾನು ಭರವಸೆ ಕೊಟ್ಟಿದ್ದಾರೆ. ತುರ್ತಾಗಿ ಸಂಬಂಧಪಟ್ಟವರ ಅಧಿಕಾರಿಗಳಿಗೆ ಹೇಳಿ ಕೋರ್ಟ್ಗೇನೋ ಮಾಹಿತಿ ಕೊಡಬೇಕಂತೆ. ಮಾಹಿತಿ ಕೊಡಿದ್ರೆ ಡಿಲೇ ಮಾಡ್ತಿದ್ರು, ತುರ್ತಾಗಿ ಅವಳನ್ನ ಅಮಾನತನ್ನು ರಿಲೀವ್ ಮಾಡಿ ಅಂತ ಹೇಳಿದ್ದಾರೆ. ತುರ್ತಾಗ್ತದೆ.
ಆದರೆ ಇದಕ್ಕೆ ಸಂಬಂಧಿಸಿದಂತೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ವೇತಾಬಾಯಿ ಅವರನ್ನು ನಮ್ಮ bhanunews ಸಂಪರ್ಕಿಸಿದಾಗ ಈ ಆರೋಪದ ಬಗ್ಗೆ ಸ್ವತಃ ಅವರೇ ಈ ರೀತಿಯಾಗಿ ಪ್ರತಿಕ್ರಿಯಿಸಿದ್ದಾರೆ.
ಮೇಡಮ್ ನಮಸ್ಕಾರ.
ನಮಸ್ತೆ.
ನಮ್ಗೆ ಈ ಥರ ಒಂದು ಸುದ್ದಿ ಬಂತು, ಅಂದರೆ ಹಾರೋಹಳ್ಳಿ ರಾಮನಗರಲ್ಲಿ ದಲಿತ ಸಂಘಟನೆಗಳು ನಿಮ್ಮ ವಿರುದ್ಧ ಧರಣಿ ಸತ್ಯಾಗ್ರಹ ಮಾಡ್ತಿದ್ದಾರೆ ಬೆಂಗಳೂರು ಮತ್ತು ರಾಮನಗರ ಮೇನ್ ಹೆದ್ದಾರಿನಲ್ಲಿ.
ಹಾಂ,
ಸೊ ಈ ಥರ ನಿಮ್ಗೆ ಆರೋಪ ಬಂದಿರೋದ್ರ ಬಗ್ಗೆ ನೀವು ನಿಮ್ಮ ರಿಯಾಕ್ಷನ್ ಏನು ಹೇಳ್ತೀರಾ?
ಆ್ಯಕ್ಚುಲಿ ಹಾರೋಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ವಾಣಿಜ್ಯ ಮಳಿಗೆಗಳಿದೆ. ಅದರಲ್ಲಿ ಕೆಲವು ಒಂದು ಮೂವತ್ತೆರಡಕ್ಕೂ ಹೆಚ್ಚು ವಾಣಿಜ್ಯ ಮಳಿಗೆಗಳು ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಿಂದ ರೋಡ್ ವೈಡಿಂಗ್ಗೆ ಹೋಗ್ತಿದೆ.
ಹ್ಞೂ ಓಕೆ
ಇನ್ನು ತೊಂಬತ್ತಕ್ಕೂ ಪ್ಲಸ್ ಮಳಿಗೆಗಳು ಇವಾಗ ಹೊಸದಾಗಿ ವಾಣಿಜ್ಯ ಮಳಿಗೆಗಳು ಪ್ಲಸ್ ನಮ್ಮ ಪಟ್ಟಣ ಪಂಚಾಯತಿ ನೂತನ ಕಟ್ಟಡಕ್ಕೆ ಹೋಗ್ತಿದೆ. ಇನ್ನು ಕೆಲವು ವಾಣಿಜ್ಯ ಮಳಿಗೆಗಳನ್ನ ಯಾವುದು ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವರೇ ವಾಸಕ್ಕೆ ಯೋಗ್ಯ ಇಲ್ಲ ಅಂತ ಅಂದ್ಬಿಟ್ಟು ಲೆಟರೇ ಕೊಟ್ಟಿದ್ದಾರೆ.
ಓಕೆ
ಆಲ್ಮೋಸ್ಟ್ ಈ ಎಲ್ಲ ವಾಣಿಜ್ಯ ಮಳಿಗೆಗಳು ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ವರ್ಷದ ಹಿಂದೆ ಅಥವಾ ಐವತ್ತು ವರ್ಷದ ಹಿಂದೆ ಕಟ್ಟಿರುವಂತಹದ್ದು. ಅದನ್ನ ಹೇಗೇಗೋ ಕಟ್ಕೊಂಡಿದ್ದಾರೆ. ಪ್ಲಸ್ ಎಲ್ಲಾನು ಶಿಥಿಲಾವಸ್ಥೆಯಲ್ಲಿದೆ. ಅದನ್ನ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವರೇ ಬಂದು ಅಧಿಕೃತವಾಗಿ ಲೆಟರ್ ಕೊಟ್ಟು ಇದು ವಾಸಕ್ಕೆ ಯೋಗ್ಯವಲ್ಲ ಅಂತ ಹೇಳಿದ್ದಾರೆ.
ಓಕೆ
ಎಷ್ಟು ಟೂ ಹಂಡ್ರೆಡ್ ಫಿಫ್ಟಿ ಪ್ಲಸ್ ಏನು ವಾಣಿಜ್ಯ ಮಳಿಗೆಗಳಿದೆ ಅಷ್ಟು ವಾಣಿಜ್ಯ ಮಳಿಗೆಗಳು ಶಿಥಿಲಾವಸ್ಥೆಯಲ್ಲಿದೆ ಅಂತ ಕೊಟ್ಟಿದ್ದಾರೆ.
ಓಕೆ
ಇಂಥ ಪರಿಸ್ಥಿತಿಯಲ್ಲಿ ನಾವು ಹರಾಜು ಕೂಗೋದಕ್ಕೂ ಬರೋದಿಲ್ಲ, ಮತ್ತೆ ಮೀಸಲಾತಿ ನೀಡೋದಕ್ಕೂ ಬರೋದಿಲ್ಲ. ಹಾಗಾಗಿ ಇಷ್ಟೇ ನನ್ನ ರಿಪ್ಲೈ.
ಅಂದರೆ ಅಂದರೆ ನಿಮ್ಮ ಪ್ರಕಾರ ನೀವು ಮಾಡ್ತಾ ಇರೋದು ಸರಿ ಇದೆ, ಅವ್ರಿಗೆ ಏನೂ ರೂಲ್ಸ್ ರೆಗ್ಯುಲೇಷನ್ ಗೊತ್ತಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ?
ಆ್ಯಕ್ಚುಲಿ ಅವರು ಈ ಥರ ನಾವು ಮಾಡ್ತಾ ಇದ್ದೀವಿ ಅಂತ ಒಂದು ಲೆಟರ್ ಆದರೂ ಕೊಡಬೇಕಿತ್ತು ನಮ್ಮ ಪಟ್ಟಣ ಪಂಚಾಯತಿಗೆ. ಅದಕ್ಕೆ ನಾನು ರಿಪ್ಲೈ ಆದರೂ ಕೊಡ್ತಿದ್ದೆ. ಇಲ್ಲ, ಅವ್ರೇನು ಮಾಡಿದ್ರು, ಫಿಲಮಲ್ಲಿ ಟೀಸರ್ ಬಿಡುಗಡೆ ಮಾಡೋ ಥರ ಇದು ಯಾವುದೋ ಪಾಂಪ್ಲೆಟ್ ಬಿಡುಗಡೆ ಮಾಡಿದ್ರು. ಅದನ್ನು ಕೂಡ ನನಗೆ ತಂದು ಹ್ಯಾಂಡ್ ಓವರ್ ಮಾಡಿಲ್ಲ. ಅಥವಾ ಇವತ್ತೇನು ರ್ಯಾಲಿ ಇದೆ ಅಂತ ಅದ್ರ ಬಗ್ಗೆನೂ ನಾನು ಫೋನ್ ಮಾಡಿ ಅವ್ರಿಗೆ, ನಮ್ಮ ಅಧ್ಯಕ್ಷರು ಸಿಕ್ಕಾಪಟ್ಟೆ ಸಲ ಕಾಲ್ ಮಾಡಿದ್ರು ಅವ್ರಿಗೆ. ನನ್ನೆಯಿಂದ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾ ಇದ್ದಾರೆ, ಹೀಗೆಲ್ಲ ಆಗ್ತಿದೆ, ಈ ಥರ ಎಲ್ಲ ಲೆಟರ್ ಬಂದಿದೆ, ಶಿಥಿಲಾವಸ್ಥೆಯಲ್ಲಿ ಇದೆ ಅಂತ. ಸೊ ವಾಂಟೆಡ್ಲಿ ಯಾರನ್ನೋ ಟಾರ್ಗೆಟ್ ಮಾಡ್ತಿದ್ದಾರಾ, ಗೊತ್ತಿದ್ದು ಅದನ್ನ ಹೈಡ್ ಮಾಡ್ತಿದ್ದಾರಾ ನನಗೆ ಗೊತ್ತಿಲ್ಲ.
ಈ ಆರೋಪವನ್ನು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ತಳ್ಳಿಹಾಕಿದ್ದಾರೆ. ಈಗಾಗಲೇ ಮಳಿಗೆಗಳು ಶಿಥಿಲಾವಸ್ಥೆಯಲ್ಲಿರುವುದರಿಂದ ಹರಾಜು ನಡೆಸಲು ಸಾಧ್ಯವಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಮುಖ್ಯ ಅಧಿಕಾರಿಗಳು ಮತ್ತು ಸಂಘಟನೆಗಳ ಜಟಾಪಟಿ ಎಲ್ಲಿಗೆ ಬಂದು ನಿಲ್ಲುತ್ತದೆ ಎಂದು ಕಾದು ನೋಡಬೇಕಿದೆ. ಇದಿಷ್ಟೇ ಅಲ್ಲದೆ ದಿನಾಂಕ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ಮುಂಭಾಗ ಬೃಹತ್ ತಮಟೆ ಚಳುವಳಿ ಹಾಗೂ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಮೀಸಲಾತಿ ನೀಡದಿದ್ದರೆ ಮುಂದಿನ ಹಂತವಾಗಿ ಅರಬೆತ್ತಲೆ ಮೆರವಣಿಗೆ ನಡೆಸಲಾಗುವುದು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.